ಈ ಕಲಿಯುಗದಲ್ಲಿ ಭಗವದ್ಧಾಮಕ್ಕೆ ಹೇಗೆ ಹಿಂತಿರುಗುವುದು?
ಭಾವಾರ್ಥ: ಭೌತಿಕ ಜಗತ್ತನ್ನು ಸತ್ವಗುಣ, ರಜೋಗುಣ ಮತ್ತು ತಮೋಗುಣ ಎಂಬ ಹೆಸರುಳ್ಳ ಮೂರು ಬಗೆಯ ಪ್ರಕೃತಿ ಗುಣಗಳು ನಡೆಯಿಸುತ್ತಿವೆ. ರಜೋಗುಣದಿಂದ ಭೌತಿಕವೆನಿಸುವ ಪ್ರತಿಯೊಂದೂ ಸೃಷ್ಟಿಗೊಳ್ಳುತ್ತದೆ. ಸತ್ವಗುಣದಿಂದ ಭೌತಿಕದ ಪ್ರತಿಯೊಂದೂ ಸರಿಯಾಗಿ ಪಾಲನೆಗೊಳ್ಳುತ್ತದೆ. ಸೃಷ್ಟಿಯು ಅವ್ಯವಸ್ಥಿತವಾದಾಗ ತಮೋಗುಣದಿಂದ ಪ್ರತಿಯೊಂದೂ ನಾಶಗೊಳ್ಳುತ್ತದೆ. ಈ ಶ್ಲೋಕದಿಂದ ನಾವೀಗ ಸಾಗುತ್ತಿರುವ ಕಲಿಯುಗದ ಪರಿಸ್ಥಿತಿಯನ್ನು ಅರಿತುಕೊಳ್ಳಬಹುದು. ಕಲಿಯುಗ ಪ್ರಾರಂಭವಾಗುವುದಕ್ಕೆ ಸ್ವಲ್ಪ ಮೊದಲು ಅಥವಾ ಬೇರೆ ಮಾತಿನಲ್ಲಿ ದ್ವಾಪರಯುಗದ ಕೊನೆಯ ವೇಳೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ಅವತರಿಸಿದನು ಮತ್ತು ತನ್ನ ಉಪದೇಶಗಳನ್ನು ಶ್ರೀಮದ್ ಭಗವದ್ಗೀತೆಯ ರೂಪದಲ್ಲಿ ಉಳಿಸಿದನು. ಅದರಲ್ಲಿ ಅವನು ಸಕಲ ಜೀವಿಗಳೂ ತನ್ನಲ್ಲಿ ಶರಣಾಗುವಂತೆ ಹೇಳಿರುತ್ತಾನೆ. ಹೇಗೂ ಕಲಿಯುಗದ ಪ್ರಾರಂಭದಿಂದ ಜನರು ಕೃಷ್ಣನ ಪಾದಕಮಲಗಳಿಗೆ ಪ್ರಾಯೋಗಿಕವಾಗಿ ಶರಣಾಗಲು ಸಾಧ್ಯವಿಲ್ಲದವರಾಗಿದ್ದಾರೆ. ಆದುದರಿಂದಲೇ 5000 ವರ್ಷಾನಂತರ ಭಗವಂತನಿಗೆ ಶರಣಾಗುವ ಬಗ್ಗೆ ಮತ್ತು ಪರಿಶುದ್ಧಗೊಳ್ಳುವ ವಿಧಾನ ಹೇಗೆಂಬುದನ್ನು ಇಡೀ ಜಗತ್ತಿಗೆ ಕಲಿಸಿಕೊಡುವುದಕ್ಕಾಗಿ ಕೃಷ್ಣನು ಪುನಃ ಶ್ರೀ ಚೈತನ್ಯ ಮಹಾಪ್ರಭುವಾಗಿ ಬಂದನು. ಕೃಷ್ಣನ ಪಾದಾರವಿಂದಗಳಿಗೆ ಶರಣಾಗುವುದೆಂದರೆ ಪೂರ್ಣ ಪರಿಶುದ್ಧಿಯನ್ನು ಪಡೆಯುವುದೆಂದು ಅರ್ಥವಾಗಿರುತ್ತದೆ. ಕೃಷ್ಣನು ಶ್ರೀಮದ್ ಭಗವದ್ಗೀತೆಯಲ್ಲಿ ಹೀಗೆನ್ನುವನು. ಅಧ್ಯಾಯ 18, ಶ್ಲೋಕ 66.
ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ.
ಧರ್ಮದ ವಿವಿಧ ಪ್ರಕಾರಗಳನ್ನೆಲ್ಲ ತ್ಯಜಿಸು ಮತ್ತು ಕೇವಲ ನನಗೊಬ್ಬನಿಗೆ ಮಾತ್ರ ಶರಣಾಗು. ನಾನು ನಿನ್ನನ್ನು ಎಲ್ಲ ಪಾಪಕೃತ್ಯದಿಂದಲೂ ಬಿಡುಗಡೆ ಮಾಡುವೆನು, ಹೆದರಬೇಡ. ಈ ರೀತಿಯಲ್ಲಿ ವ್ಯಕ್ತಿಯು ಕೃಷ್ಣನ ಪಾದಕಮಲಗಳಿಗೆ ಶರಣಾದೊಡನೆಯೇ ನಿಶ್ಚಯವಾಗಿ ಎಲ್ಲ ಕಲ್ಮಶಗಳಿಂದ ಮುಕ್ತನಾಗುವನು. ಕಲಿಯುಗವು ಕಲ್ಮಶಮಯವಾಗಿರುತ್ತದೆ. ಇದನ್ನು ಶ್ರೀಮದ್ಭಾಗವತದಲ್ಲಿ ವರ್ಣಿಸಲಾಗಿದೆ. ಸ್ಕಂಧ 12, ಅಧ್ಯಾಯ 3, ಶ್ಲೋಕ 51.
ಕಲೇರ್ದೋಷ ನಿಧೇ ರಾಜನ್ನಸ್ತಿ ಹ್ಯೇಕೋ ಮಹಾನ್ ಗುಣಃ ಕೀರ್ತನಾದೇವ ಕೃಷ್ಣಸ್ಯ ಮುಕ್ತಸಂಗಃ ಪರಂ ವ್ರಜೇತ್.
ಈ ಕಲಿಯುಗವು ಅಪರಿಮಿತ ದೋಷಗಳಿಂದ ತುಂಬಿದೆ. ವಾಸ್ತವಿಕವಾಗಿ ಅದೊಂದು ದೋಷದ ಸಮುದ್ರದಂತಿದೆ, ದೋಷ ನಿಧಿ. ಆದರೆ ಒಂದು ಸದವಕಾಶ, ಒಂದು ಸುಸಂದರ್ಭವಿದೆ. ಕೀರ್ತನಾದೇವ ಕೃಷ್ಣಸ್ಯ ಮುಕ್ತ ಸಂಗಃ ಪರಂ ವ್ರಜೇತ್. ಹರೇ ಕೃಷ್ಣ ಮಂತ್ರ ಕೀರ್ತನೆ ಮಾಡುವುದರಿಂದ ಮಾತ್ರ ವ್ಯಕ್ತಿಯು ಕಲಿಯುಗದ ಕಲ್ಮಶದಿಂದ ಮುಕ್ತನಾಗಬಲ್ಲನು ಮತ್ತು ತನ್ನ ಮೂಲದ ಆಧ್ಯಾತ್ಮಿಕ ಶರೀರದಲ್ಲಿ ಭಗವದ್ಧಾಮಕ್ಕೆ ಹೋಗಿ ಸೇರಬಲ್ಲನು. ಇದು ಕಲಿಯುಗದ ಸದವಕಾಶವಾಗಿರುತ್ತದೆ.
ಕೃಷ್ಣನು ಗೋಚರಿಸಿದಾಗ ಅವನು ತನ್ನ ಆದೇಶಗಳನ್ನು ನೀಡಿದನು. ಸ್ವತಃ ಕೃಷ್ಣನು ಶ್ರೀ ಚೈತನ್ಯ ಮಹಾಪ್ರಭುವಾಗಿ ಓರ್ವ ಭಕ್ತನಾಗಿ ಗೋಚರಿಸಿದಾಗ ಅವನು ಕಲಿಯುಗವೆಂಬ ಸಾಗರವನ್ನು ದಾಟುವ ದಾರಿಯನ್ನು ನಮಗೆ ತೋರಿಸಿದನು. ಅದು ಹರೇ ಕೃಷ್ಣ ಆಂದೋಲನದ ದಾರಿಯಾಗಿರುತ್ತದೆ. ಶ್ರೀ ಚೈತನ್ಯ ಮಹಾಪ್ರಭು ಗೋಚರಿಸಿದಾಗ ಅವರು ಸಂಕೀರ್ತನ ಚಳುವಳಿಯ ಯುಗವನ್ನು ಪ್ರಾರಂಭ ಮಾಡಿದರು. ಈ ಯುಗವು 10,000 ವರ್ಷಗಳವರೆಗೆ ಮುಂದುವರಿಯುವುದೆಂದು ಕೂಡ ಹೇಳಲಾಗಿದೆ. ಇದರ ಅರ್ಥವೇನೆಂದರೆ, ಕೇವಲ ಸಂಕೀರ್ತನ ಚಳವಳಿಯನ್ನು ಕೈಗೊಳ್ಳುವುದರಿಂದ ಮತ್ತು ಹರೇ ಕೃಷ್ಣ ಮಹಾಮಂತ್ರವನ್ನು ಕೀರ್ತನ ಮಾಡುವುದರಿಂದ ಈ ಕಲಿಯುಗದ ಪತಿತಾತ್ಮರು ಉದ್ಧಾರಗೊಳ್ಳುವರು. ಶ್ರೀಮದ್ ಭಗವದ್ಗೀತೆಯಲ್ಲಿ ಹೇಳಲಾದ ಕುರುಕ್ಷೇತ್ರ ಯುದ್ಧಾನಂತರ ಕಲಿಯುಗವು 4,32,000 ವರ್ಷಗಳವರೆಗೆ ಮುಂದುವರಿಯುವುದು. ಅವುಗಳಲ್ಲಿ 5,000 ವರ್ಷಗಳು ಮಾತ್ರ ದಾಟಿವೆ. ಹೀಗೆ ಇನ್ನು 4,27,000 ವರ್ಷಗಳು ಬಾಕಿಯಾಗಿ ಉಳಿದಿವೆ. ಈ 4,27,000 ವರ್ಷಗಳಲ್ಲಿ 500 ವರ್ಷಗಳ ಹಿಂದೆ ಶ್ರೀ ಚೈತನ್ಯ ಮಹಾಪ್ರಭುಗಳಿಂದ ಉದ್ಘಾಟಿಸಲಾದ ಸಂಕೀರ್ತನ ಚಳುವಳಿಯ 10,000 ವರ್ಷಗಳು ಕಲಿಯುಗದ ಪತಿತಾತ್ಮರಿಗೆ ಕೃಷ್ಣ ಪ್ರಜ್ಞೆಯ ಚಳುವಳಿಯನ್ನು ಕೈಗೊಳ್ಳಲು, ಹರೇ ಕೃಷ್ಣ ಮಹಾಮಂತ್ರವನ್ನು ಸಂಕೀರ್ತನೆ ಮಾಡಲು ಮತ್ತು ಈ ರೀತಿಯಿಂದ ಭೌತಿಕ ಅಸ್ತಿತ್ವದ ಹಿಡಿತಗಳಿಂದ ಪಾರಾಗಿ ಭಗವದ್ಧಾಮಕ್ಕೆ ಹಿಂದಿರುಗಲು ಸದವಕಾಶವನ್ನು ಒದಗಿಸುವುವು. ಹರೇ ಕೃಷ್ಣ ಮಹಾಮಂತ್ರ ಸಂಕೀರ್ತನೆಯು ಯಾವಾಗಲೂ ಶಕ್ತಿಶಾಲಿಯಾದುದು. ಆದರೆ ಈ ಕಲಿಯುಗದಲ್ಲಿ ಅದು ವಿಶೇಷ ಶಕ್ತಿಶಾಲಿಯಾಗಿದೆ. ಆದುದರಿಂದ ಶುಕಮುನಿಗಳು ಪರೀಕ್ಷಿತ ಮಹಾರಾಜನಿಗೆ ಉಪದೇಶಿಸುವಾಗ ಹರೇ ಕೃಷ್ಣ ಮಂತ್ರ ಸಂಕೀರ್ತನೆಗೆ ಮಹತ್ವ ಕೊಟ್ಟರು.
ಕಲೇರ್ದೋಷನಿಧೇ ರಾಜನಸ್ತಿ ಏಕೋ ಮಹಾನ್ ಗುಣಃ ಕೀರ್ತನಾದೇವ ಕೃಷ್ಣಸ್ಯ ಮುಕ್ತಸಂಗಃ ಪರಂ ವ್ರಜೇತ್.
ನನ್ನ ಪ್ರೀತಿಯ ರಾಜನೇ, ಕಲಿಯುಗವು ದೋಷಗಳಿಂದ ತುಂಬಿದ್ದರೂ ಈ ಯುಗದ ವಿಷಯವಾಗಿ ಒಂದು ಒಳ್ಳೆಯ ಗುಣ ಇನ್ನೂ ಇದೆ. ಅದು ಯಾವುದೆಂದರೆ, ಹರೇ ಕೃಷ್ಣ ಮಹಾಮಂತ್ರವನ್ನು ಬರೇ ಸಂಕೀರ್ತನೆ ಮಾಡುವುದರಿಂದ ಒಬ್ಬನು ಭೌತಿಕ ಬಂಧನದಿಂದ ಮುಕ್ತನಾಗಬಹುದು ಮತ್ತು ದಿವ್ಯಧಾಮಕ್ಕೆ ತೇರ್ಗಡೆ ಹೊಂದಬಹುದು. ಭಾಗವತ ಕಂಧ 12, ಅಧ್ಯಾಯ 3, ಶ್ಲೋಕ 51. ಪರಿಪೂರ್ಣ ಕೃಷ್ಣ ಪ್ರಜ್ಞೆಯಲ್ಲಿ ಹರೇ ಕೃಷ್ಣ ಮಹಾಮಂತ್ರವನ್ನು ಪ್ರಸಾರ ಮಾಡುವ ಕಾರ್ಯವನ್ನು ಕೈಗೊಂಡವರು ಜನರನ್ನು ಭೌತಿಕ ಅಸ್ತಿತ್ವದ ಹಿಡಿತಗಳಿಂದ ಅತಿ ಸುಲಭವಾಗಿ ಬಿಡುಗಡೆ ಮಾಡಲು ಈ ಸದವಕಾಶವನ್ನು ಕೈಗೆತ್ತಿಕೊಳ್ಳಬೇಕು. ಆದುದರಿಂದ ಶ್ರೀ ಚೈತನ್ಯ ಮಹಾಪ್ರಭುಗಳ ಉಪದೇಶಗಳನ್ನು ಅನುಸರಿಸುವುದು ಮತ್ತು ಅತ್ಯಂತ ಪ್ರಾಮಾಣಿಕವಾಗಿ ಕೃಷ್ಣ ಪ್ರಜ್ಞೆಯ ಚಳುವಳಿಯನ್ನು ಪ್ರಪಂಚದಲ್ಲೆಲ್ಲ ಬೋಧಿಸುವುದು ನಮ್ಮ ಕರ್ತವ್ಯವಾಗಿದೆ. ಇದು ಮಾನವ ಸಮಾಜದ ಶಾಂತಿಗೆ ಮತ್ತು ಸಮೃದ್ಧಿಗೆ ಅತ್ಯಂತ ಶ್ರೇಷ್ಠವಾದ ಕಲ್ಯಾಣ ಕಾರ್ಯಕ್ರಮವಾಗಿದೆ.